ಫಸ್ಟ್ ಟೈಮ್ ಅಮ್ಮನ್ನ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ತಾ ಇದೀನಿ. ಹಾಗೂ ಅಪ್ಪು ಸರ್ನ ಕೂಡ ಫಸ್ಟ್ ಟೈಮ್ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ತಾ ಇದೀನಿ. ಈ ತರ ಬಂದು ಎಲ್ಲ ಅಮ್ಮನ್ ಫ್ಯಾನ್ಸ್ ಜೊತೆ, ಅಪ್ಪು ಸರ್ ಫ್ಯಾನ್ಸ್ ಜೊತೆ ನೋಡಿ ತುಂಬಾ ಖುಷಿ ಆಯ್ತು.
ಎಷ್ಟು ಸರಿ ನೋಡಿದ್ರಿ ಅಪ್ಪು ಸಿನಿಮಾನ ಸೋಫಾರ್?
ಎಲ್ಲ ನೋಡಿದ್ವಿ. ಆದ್ರೆ ಈ ತರ ಥಿಯೇಟರ್ ಅಲ್ಲಿ ಬಂದು ಫಸ್ಟ್ ಟೈಮ್ ಎಲ್ಲ ಅಮ್ಮನ್ ಜೊತೆ, ಅಮ್ಮನ್ ಫ್ಯಾನ್ಸ್ ಜೊತೆ, ಅಪ್ಪು ಸರ್ ಫ್ಯಾನ್ ಜೊತೆ ಎಲ್ಲ ನೋಡಕ್ ತುಂಬಾ ಖುಷಿ ಆಯ್ತು. ಇಲ್ಲ ಇಲ್ಲ, ಅವರಿಂದ ಕಲಿಬೇಕು. ಮುಂದೆ ನಾವು ಇಂಡಸ್ಟ್ರಿ ಬಂದ್ರು ಕೂಡ ಅವರಿಂದ ಕಲಿತೀವಿ.
ಅಲ್ಲ, ಏನ್ ಕಲಿತೀರ? ಲವ್ ಮಾಡೋದ್ ಕಲಿತೀರಾ, ಆಕ್ಟಿಂಗ್ ಮಾಡೋದ್ ಕಲಿತೀರಾ?
ಎಲ್ಲ ಎಲ್ಲ ಇಂಡಸ್ಟ್ರಿ.
Bye sir.
ಮೊದಲನೇ ಮಾಡಿದ್ದೀರಾ. ಮತ್ತೆ ಇವತ್ತು ಅಶ್ವಿನಿ ಮೇಡಮ್ ಅವರು ಹುಟ್ಟದಹಬ್ಬ, ಅವ್ರಿಗೆ ಹ್ಯಾಪಿ ಬರ್ಡೇ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಅಪ್ಪು ಸರ್ ಅವ್ರದ್ದು 17 50ನೇ ವರ್ಷದ ಹುಟ್ಟದಹಬ್ಬ. ಅವ್ರು ನಮ್ಮ ಜೊತೆಯಲ್ಲಿ ಇಲ್ಲ, ಅದೇ ಒಂದು ತುಂಬಾ ಫೀಲ್ ಆಗ್ತಾ ಇದೆ. ಈ ಸಿನಿಮಾ ನೋಡ್ತಾ ಇದ್ದಂಗೆ ನಮ್ಗೆ ಒಂದಷ್ಟು ಫೀಲ್ ಕಾಡ್ತು, ಕಣ್ಣಲ್ಲಿ ನಮ್ಗೆ ಗೊತ್ತಿಲ್ದಂಗೆ ನೀರ್ ಬಂತು. ಯಾಕಂದ್ರೆ ಅವ್ರ ಜೊತೆಯಲ್ಲಿ ಕಳೆದಂತ ಒಂದೊಂದು ಗಳಿಗೆನೂ ಕೂಡ ನಮ್ಗೆ ತುಂಬಾ ಒಂಥರ ಮನ್ಸಿಗೆ ಕಾಡ್ತಾ ಇದೆ. ಅದು ಜೊತೆಲಿ ನಮ್ಮ ಹೀರೋಯಿನ್ ಅವ್ರ ಜೊತೆ ಬಂದು 23 ವರ್ಷ ಜೊತೆ ನನ್ನ ಜೊತೆ ಸ್ನೇಹಿತರಾಗಿರುವಂತ ರಕ್ಷಿತಾ ಅವ್ರ ಜೊತೆ ಬಂದು ಸಿನಿಮಾ ನೋಡಿದೆ. ತುಂಬಾ ಖುಷಿ ಆಯ್ತು ಜನಗಳ ಮಧ್ಯೆ ನೋಡಿದ್ದು. ಅವರು ಫಸ್ಟ್ ಟೈಮ್ ಸಿನಿಮಾ ನೋಡಿರೋದು, ಮುಂಚೆ ನೋಡಿರ್ಲಿಲ್ಲ. ರಾಜ್ಕುಮಾರ್ ಅವರ ಕಂಪನಿಯಲ್ಲಿ ಈ ತರ ಸಿನಿಮಾಗಳು ಯಶಸ್ವಿಯಾಗಿ ಬರ್ತಾ ಇತ್ತು. ಅಪ್ಪು ಸಾರ್ನ ಈ ಟೈಮಲ್ಲಿ ಮಿಸ್ ಮಾಡ್ಕೊತಿದೀವಿ. ಅವ್ರು ಯಾವಾಗಲೂ ನಮ್ ಸುತ್ತ ಇದ್ದಾರೆ ಅಂತ ನಂಬ್ಕೊಂಡಿದೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you.
ಹುಷಾರಣ್ಣ, ಡಿಸ್ಟರ್ಬ್ ಮಾಡ್ಬೇಕು.